ಯಾರು ಈ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ ನಾನು ಎಣಿಸ್ಕೊಂಡಿದ್ದೆ, ತುಂಬ ಮಾತಾಡಬೇಕು, ತುಂಬ ಹೇಳಬೇಕು, ತುಂಬ ಸಮಯ ತಗೊಳ್ಬೇಕು ಅಂಥೇಳಿ. ಬಯಸದೇ ಬಂದಂತಹ ಭಾಗ್ಯ ನಂದಿವತ್ತು. ನನ್ನನ್ನು ಈ ವೇದಿಕೆಯಲ್ಲಿ ಇವತ್ತು ಮುಖ್ಯ ಅತಿಥಿ ಅಂತೇಳಿ ಪ್ರಿಂಟ್ ಮಾಡಿ ಮಾಡಿದ್ದಾರೆ. ಬಟ್ ಈ ವೇದಿಕೆಗೆ ನಾನು ಅತಿಥಿ ಅಲ್ಲ, ಈ ಮನೆಯ ಸದಸ್ಯ, ನನ್ನ ಗುರುಸ್ವಾಮಿಯ ಶಿಷ್ಯ ನಾನು. ಅವಕಾಶ ಕೂಡಿ ಬರೋದ್ರಿಂದ ಬಂದಿದ್ದರಿಂದ ನಾನು ಅತಿಥಿ ಅಂತೇಳಿ ಪ್ರಿಂಟ್ ಆಗಿದೆ ನನ್ನ ಹೆಸರು. ಯಾವಾಗಲೂ ಕೂಡ ನಾನು ಅವರ ಶಿಷ್ಯವೇ. ಈ ಕುಟುಂಬದ ಅಥವಾ ಈ ಸಂಸ್ಥೆಯ ಅಥವಾ ಈ ದೇವಸ್ಥಾನದ, ಈ ದೇವರ ಶಿಷ್ಯ. ಹಾಗಾಗಿ ಅತಿಥಿ ಎಂದು ಭಾವಿಸುವುದಿಲ್ಲ. ಅದರಲ್ಲಿಯೂ ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಅತಿಥಿ ಸ್ಥಾನದಲ್ಲಿ ಇರುವವನಿಗೆ ಅವಕಾಶ ಸಿಕ್ಕಿದ್ದು ಅಧ್ಯಕ್ಷ ಸ್ಥಾನದಲ್ಲಿ ಕೂರುವಂಥದ್ದು ಎಂತಹ ಒಂದು ಸೌಭಾಗ್ಯ ನೋಡಿ. ಗುರುವಿನ ವಂದನಾ ಕಾರ್ಯಕ್ರಮ, ಆ ಗುರುವಿನ ಶಿಷ್ಯನಿಗೆ ಅವರ ಬದಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಕೂರುವಂತಹ ಒಂದು ಯೋಗ. ನಾನು ಇದಕ್ಕೆ, ಈ ಒಂದು ಸನ್ನಿವೇಶಕ್ಕೆ ಎಂದಿಗೂ ಕೂಡ ಋಣಿಯಾಗಿರ್ತೇನೆ ಅಂತೇಳಿ ಹೇಳ್ತಾ, ಭಗವತ್ ಭಕ್ತರಿಗೆ ಕ್ಷೇತ್ರದ ಬಗ್ಗೆ ಎರಡು ಬಗ್ಗೆ ನಾನು ಎರಡು ವಿಷಯದ ಬಗ್ಗೆ ಮಾತಾಡಲೇಬೇಕಾಗ್ತದೆ. ಸರಿ, ಸುಮಾರು ಇದು ಇದು ಇದ್ರೀಗ ತಾನೇ ಹೇಳಿದರು ನಮ್ಮ ಗುರುಗಳು, ಸುಮಾರು ಐನೂರರಿಂದ ಆರುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಕ್ಷೇತ್ರ ಜೋಗಿ ಜಂಗಮರ ಒಂದು ಮಠವಾಗಿದ್ದು, ಆ ಜೋಗಿ ಜಂಗಮರು ಇಲ್ಲಿ ಏನೊಂದು ಅವರ ಒಂದು ವಿಧಿವಿಧಾನಗಳನ್ನ ಮಾಡಲಿಕ್ಕೋಸ್ಕರ ಇಲ್ಲಿರುವಂಥ ಒಂದು ಕೆರೆಯ ರೀತಿಯಲ್ಲಿ ಇದ್ದಂಥ ಒಂದು ತೋಡು, ಆ ತೋಡಿನ ಬದಿಯಲ್ಲಿ ಅವರು ನಿತ್ಯ ಕರ್ಮಗಳನ್ನು ಮಾಡಲಿಕ್ಕೋಸ್ಕರ, ಪೂಜಾ ವಿಧಿವಿಧಾನ ಮಾಡಲಿಕ್ಕೋಸ್ಕರ ಒಂದು ವಾಸವಿದ್ದು ಒಂದು ಗುಡಿ ಕಟ್ಕೊಂಡಿರೋ ಇದ್ದಂಥ ಒಂದು ಪ್ಲೇಸ್ ಆಗಿತ್ತಂತೆ. ಈ ಕ್ಷೇತ್ರದ ಅಧಿದೇವರಾಗಿ, ಅದೇ ಪ್ರಧಾನ ದೇವನಾಗಿ ವೈದ್ಯನಾಥೇಶ್ವರ ದೇವರು ಇಲ್ಲಿ ಇದ್ದಾನೆ ಅಂತೇಳಿ ನಮಗೆ ಕಂಡು ಬಂತು ಆರೂಢ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಇಟ್ಟಾಗ. ಹಾಗಾಗಿ ಈ ಕ್ಷೇತ್ರ ಯಾವತ್ತು ಜೀರ್ಣೋದ್ಧಾರ ಆಗ್ತದೋ ಗೊತ್ತಿಲ್ಲ. ಉಳ್ಳವನು ಶಿವಾಲಯ ಕಟ್ಟುವನಯ್ಯ ಅಂತೇಳಿ ಒಂದು ಗಾದೆ ಮಾತಿದೆ. ಭಗವಂತ ಯಾರಿಗೆ ಪ್ರೇರೇಪಣೆ ಪ್ರೇರೇಪಣೆಯನ್ನು ಕೊಟ್ಟು ಮುಂದೆ ಕರೆಸ್ಕೊಳ್ತಾನೋ ಆ ಹೊತ್ತಿನಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನ ಇದರಲ್ಲಿ ಆಗ್ಬೋದು ಎನ್ನುವಂತಹ ಒಂದು ನನ್ನ ಅನಿಸಿಕೆಗಳನ್ನು ಹೇಳ್ಕೊಳ್ತಾ, ಈ ಕ್ಷೇತ್ರದಲ್ಲಿ ಕೆಲವರಿಗೆ ಕೆಲವೊಂದು ಭಿನ್ನಾಭಿಪ್ರಾಯ ಬರ್ತದೆ. ಕಾರಣ ಅಂತ ಹೇಳಿದರೆ, ದೇವರನ್ನು ಕೆರೆಯ ಇದೇ ನಮಗೆ ಅಷ್ಟಮಂಗಲ ಆರೂಢ ಪ್ರಶ್ನೆಯಲ್ಲಿ ಬಂದ ಪ್ರಶ್ನೆಯಲ್ಲಿ ಉತ್ತರ ಏನಂತ ಹೇಳಿದರೆ, ಆ ಜೋಗಿ ಜಂಗಮರು ಏನು ಪೂಜೆಯನ್ನು ಮಾಡಿಕೊಂಡು ಬರ್ತಾಯಿದ್ರು, ಶಿವನನ್ನು ಆರಾಧಿಸಿಕೊಂಡು ಬರ್ತಿದ್ರು. ಆ ಶಿವನನ್ನು ಆರಾಧಿಸುವಂತಹ ಲಿಂಗವನ್ನು ಈ ಕೆರೆಯ ಮಧ್ಯದಲ್ಲಿರುವ ಒಂದು ಬಾವಿಯಲ್ಲಿ ಹಾಕಿದ್ದಾರೆ. ಆ ದೇವರಿಗೆ ಉಪಯೋಗಿಸ್ತಿದ್ದಂತಹ ಪೂಜಾ ಪರಿಕರಗಳನ್ನು ಒಂದು ಬಾವಿಯಲ್ಲಿ, ಬದಿಯ ಒಂದು ಬಾವಿಯಲ್ಲಿ ಏನು ನೀರು ಸಂಸ್ ಪುಷ್ಕರಣೆಗೆ ಬೇಕಾದಂಥ ಬಾವಿ ಇತ್ತು, ಆ ಬಾವಿಯಲ್ಲಿ ಹಾಕಿದ್ದಾರೆ ಅಂತ ಪ್ರಶ್ನೆಯಲ್ಲಿ ಕಂಡು ಬಂತು ನಮಗೆ. ಹಾಗೆ ಕೆಲವೊಂದು ಇಲ್ಲಿ ಬರುವವರಿಗೆ ಮಸ್ತ್ ತುಂಬ ಪ್ರಾ ಇದಿರ್ತದೆ, ಏನು ಅಲ್ಲಿ ಕೆಲವರು ಅಧ್ಯಕ್ಷರಾದರೆ ಹಾಗೆ, ಅಧ್ಯಕ್ಷರಾದರೆ ಹಾಗೆ ಅನ್ನುವಂಥ ಕೆಲವು ಭಿನ್ನಾಭಿಪ್ರಾಯಗಳಿತ್ತು ಮೊದಲು. ಈಗ ನನ್ನ ಅನಿಸಿಕೆ, ಈ ಕ್ಷೇತ್ರಕ್ಕೆ ಯಾವ ಬರುವ ಬರುವ ಯಾವ ಭಕ್ತರಿಗೂ ಕೂಡ ಅಂಜಿಕೆ ಬೇಡ, ಅಳು ಬೇಡ.
ಯಾವಾಗ ನಾವಿಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಬಂದಂತೆ ನಾಗದೇವರನ್ನು ಪ್ರಥಮವಾಗಿ ನಾವು ಏನು ಅವರನ್ನು ಆರಾಧನೆ ಮಾಡಿಕೊಂಡು ಬಂದೆವೋ ಅಲ್ಲಿಗೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಬಂತು. ಒಂದೊಂದೇ ಒಂದೊಂದೇ ಜೀರ್ಣೋದ್ಧಾರಗಳು ಆಗ್ತಾ ಬಂತು ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ಎಷ್ಟು ಅಭಿವೃದ್ಧಿ ಚಟುವಟಿಕೆ ಇನ್ನೂ ಸಹ ಆಗ್ಲಿಕ್ಕೆ ಬಾಗಿದೆ, ಆಗ್ತಾ ಇದೆ. ಆಗ್ಲಿಕ್ಕೆ ಮೂಲ ಕಾರಣ ಇದರ ಮಧ್ಯದಲ್ಲಿ ಎಷ್ಟೋ ಜನ ಈ ಸ ಈ ಅಯ್ಯಪ್ಪ ಸ್ವಾಮಿ ಭಕ್ತಿ ಸಮಿತಿಯಲ್ಲಿ ಅಧ್ಯಕ್ಷರುಗಳಾಗಿ ಹೋಗಿದ್ದಾರೆ, ದಿನವಿಡೀ ದುಡ್ದಿದ್ದಾರೆ. ಎಷ್ಟೋ ನನ್ನ ಗುರುಸ್ವಾಮಿಯ ಶಿಷ್ಯಂದಿರು ಇಲ್ಲೇನು ಕಟ್ಟಡ ನಿರ್ಮಾಣವಾಗಿದೆ, ಆ ಕಟ್ಟಡಕ್ಕೆ ಬಿದ್ದಂಥ ಸಿಮೆಂಟು ಮುರಕಲ್ಲಿನ ಒಟ್ಟಿಗೆ ಏನು ಕ್ಯೂರಿಂಗ್ ಅಂತ ಹೇಳ್ತೇವೆ, ಅದು ನೀರು ಹಾಕಿದ್ದು ಅಲ್ಲ ಭಗವತ್ ಭಕ್ತರೆ, ಪ್ರತಿಯೊಬ್ಬ ಸ್ವಾಮಿಯ ಬೆವರಿನ ಹನಿ ಅದರಲ್ಲಿ ಬಿದ್ದು ಕ್ಯೂರಿಂಗ್ ಆಗಿದೆ. ಅಷ್ಟು ಶ್ರಮಪಟ್ಟು ನನ್ನ ಗುರುಸ್ವಾಮಿಯ ಶಿಷ್ಯ ಶಿಷ್ಯಂದಿರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರಿಂದ ಇವತ್ತು ಇಷ್ಟು ದೊಡ್ಡ ಬೃಹದಾಕಾರದಂಥ ಕಟ್ಟಡ ನಿಂತಿದೆ. ಕಟ್ಟಡ ನಿರ್ಲಿ ನಿರ್ಮಾಣ ಆಗಲಿಕ್ಕೆ ಕಾರಣಕರ್ತರು ನಿಮ್ಮಂಥ ದಾನಿಗಳು, ಕೊಡುಗೈ ದಾನಿಗಳು. ಈ ಕ್ಷೇತ್ರದಲ್ಲಿ ಹೋಗಿ ಕೇಳಿ, ಈ ಕ್ಷೇತ್ರದ ವತಿಯಿಂದ ಹೋಗಿ ಕೇಳಿದಾಗ ಅವರಾಗೇ ತನ್ನಿಂದ ಆದಂಥ ದಾನ. ಈಗ ಗುರುಸ್ವಾಮಿಗಳು ಹೇಳಿದರು, ಉಜ್ವಲ್ ಗೋಪಾಲಕೃಷ್ಣ ಶೆಟ್ಟಿಯವರು, ಯಾರ ಹೆಸರನ್ನು ಹೇಳುವುದು ಯಾರ ಹೆಸರನ್ನು ಬಿಡುವುದು, ಸನ್ಮಾನ ಮಾಡಲಿಕ್ಕೆ ಇಲ್ಲಿ ಐದು ಐದು ಕುರ್ಚಿಗಳು ಸಾಕಾಗುವುದಿಲ್ಲ, ಐನೂರಲ್ಲ ಐದು ಸಾವಿರ ಕುರ್ಚಿಗಳು ಬೇಕಾದೀತು ಸನ್ಮಾನ ಮಾಡಲಿಕ್ಕೆ ಹೋಗುದಾದರೆ. ಅದು ಒಬ್ಬೊಬ್ಬ ಕೂಡ ಈ ಕ್ಷೇತ್ರಕ್ಕೆ ಅಕ್ಕಿಯಿಂದ ಹಿಡಿದು ಧಾನ್ಯಗಳಿಂದ ಹಿಡಿದು ಹಣದಿಂದ ಹಿಡಿದು ಪ್ರತಿಯೊಂದು, ನಾನು ಕಣ್ಣಾರೆ ನೋಡಿದಂಥ ಒಂದು, ಇಲ್ಲಿ ಯಾರು ಎಲ್ಲ ಅರ್ಹರ ಅಂತ ಹೇಳಿದರೆ, ಒಬ್ಬ ತಾಯಿ ತನ್ನ ಮೊಟ್ಟೆ, ಮೊಟ್ಟೆ ಅಂತ ಹೇಳಿದ್ರೆ ಸೆರಗು ಅಂತ ಹೇಳೋದಲ್ವಾ, ಸೆರಗಿನಲ್ಲಿ ಇಟ್ಕೊಂಡು ಅಯ್ಯಪ್ಪ ಎನ್ನರ್ದು ಈತೇ ಆಪುನಯ್ಯಪ್ಪ, ಎಲ್ಲೆನ್ ಮುನ್ನಿನ್ನ ಸಣ್ಣ ಸನ್ನಿಧಾನರು ಅನ್ನ ಸಂತ ನಡಪುಂಡಯ್ಯಪ್ಪ, ಯಾನ್ ಪತ್ತಮೇದೆ ಒಂಜಿಕಿಲ್ಲ ಅರಿಯಯ್ಯಪ್ಪ, ರಡ್ಡ ತಾರಯ್ಯಪ್ಪ. ಆ ಗೇಟಿನ ಮುಂಭಾಗದಲ್ಲಿ ಬರುವಾಗ ತಾಯಿ ಹೇಳ್ತಿದ್ದಂತಹ ಮಾತುಗಳನ್ನು ಕೇಳಿದ ದಿವಸ ಉಂಟು. ಹಾಗೆ ಸಾವಿರಾರು ಜನ ಅವರವರ ಯಥಾನುಶಕ್ತಿಯಲ್ಲಿ ಈ ಕ್ಷೇತ್ರಕ್ಕೆ ದಾನವನ್ನು ಮಾಡಿದ್ದಾರೆ. ಇಲ್ಲಿರುವಂಥ ಇಲ್ಲಿ ಆಗುವಂಥ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳಿಗೆ ಅವರು ಬೆಂಬಲವನ್ನು ಕೊಟ್ಟಿದ್ದಾರೆ. ಎಲ್ಲರನ್ನೂ ಈ ಹೊತ್ತಿನಲ್ಲಿ ಸ್ಮರಿಸಲೇಬೇಕು. ಅದು ಯಾವ ಈ ನನ್ನ ಶಿ ಗುರುಸ್ವಾಮಿಯ ಗುರುಸ್ವಾಮಿ ಒಂಥರ ಭುವನೇಂದ್ರ ಕಾಲೇಜ್ ಇದ್ದ ಹಾಗೆ, ಭುವನೇಂದ್ರ ಶಾಲೆಯಲ್ಲಿ, ಭುವನೇಂದ್ರ ಕಾಲೇಜ್ ಅಥವಾ ಎಸ್ ವಿ ಟಿ ಶಾಲೆ ಅಥವಾ ಬೋರ್ಡ್ ಹೈಸ್ಕೂಲ್ನಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಇವತ್ತು ದೇಶ ವಿದೇಶಗಳಲ್ಲಿ ಕೆಲವರು ವಿಜ್ಞಾನಿಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಏನೇನೋ ಹುದ್ದೆಯಲ್ಲಿದ್ದಾರೆ. ಹಾಗೆ ನನ್ನ ಗುರುಸ್ವಾಮಿಯ ಶಿಷ್ಯಂದಿರು ಕೂಡ ಉಂಟಲ್ಲ, ಎಷ್ಟೆಷ್ಟೋ ಜನ ಜನ ಅಗರ್ಭ ಬರುವಾಗ ಏನೂ ಇಲ್ಲದೆ ಬೇಡಿಕೊಂಡು ಬಂದು, ಗುರುಸ್ವಾಮಿ ನನಗೊಂದು ನೆಲೆ ಕೊಡಿ, ನಾನು ಜೀವನದಲ್ಲಿ ತುಂಬ ಸೋತಿದ್ದೇನೆ, ನನಗೆ ಸಂತಾನ ಭಾಗ್ಯ ಇಲ್ಲ, ನನ್ನ ವ್ಯವಹಾರ ಕುಂಠಿತವಾಗಿದೆ, ನನ್ನ ಆರೋಗ್ಯದಲ್ಲಿ ಏರುಪೇರಿದೆ, ನನ್ನ ಮನೆಯಲ್ಲಿ ನೆಮ್ಮದಿ ಇಲ್ಲ, ನನ್ನ ಅಣ್ಣ ತಮ್ಮಂದಿರಲ್ಲಿ ಒಡಕಿದೆ, ಜಗಳ ದೊಂಬಿ ನಡೀತಾ ಇದೆ ಅಂತ ಹೇಳಿ ಎಷ್ಟು ಭಗವದ್ ಭಕ್ತರು ಮಾಲೆ ಧರಿಸ್ಲಿಕ್ಕೆ ಈ ಕ್ಷೇತ್ರಕ್ಕೆ ಬಂದಿದ್ದಾರೋ, ಬಂದಾಗ ಗುರುಸ್ವಾಮಿಯ ಮಾತಿದ್ದದ್ದು ಒಂದೇ, ನಾನು ಕೇವಲ ನೆಪ ಮಾತ್ರ, ನಾನೇನು ಅಲ್ಲ, ಎಲ್ಲ ಅವನಿಚ್ಛೆ. ಅವನಿಗೆ ಬೇಕಾದಾಗೆ ನೀವು ನಡ್ಕೊಂಡ್ರೆ ಖಂಡಿತ ನಿಮ್ಮ ಕಷ್ಟಗಳನ್ನು ಖಂಡಿತ ದೇವರು ಪಾರು ಮಾಡ್ತಾನೆ ಅಂತ ಹೇಳಿ ಅವರಿಗೆ ಮಾಲೆ ಧರಿಸಿ ಅವರು ಎಷ್ಟೋ ರೀತಿಯಲ್ಲಿ ಒಳ್ಳೆಯದಾದಂತಹ ಉದಾಹರಣೆಗಳು ಈ ಕ್ಷೇತ್ರದಲ್ಲಿ. ಯಾಕೆ ನನ್ನದೇ ಆದಂಥ ಉದಾಹರಣೆ ನಾನು ಕೊಡ್ತೇನೆ. ಎರಡು ಸಾವಿರದ ನಾನು ಎರಡು ಸಾವಿರ ಇಸ್ವಿಯಲ್ಲಿ ನಾನೊಂದು ಕಿರಾಣಿ ಅಂಗಡಿ ಇಟ್ಟದ್ದು. ನಾನು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ನಾನು ಮೂರು ದಿವಸ ನನ್ನ ಅಂಗಡಿ ಬಂದಾಗುವಂಥ ಒಂದು ಸನ್ನಿವೇಶವನ್ನು ಕಂಡೆ. ಬೀದಿ ಬಿಕಾರಿಯಾದೆ. ಮೂರು ದಿವಸ ನನ್ನ ಅಂಗಡಿ ಬಂದಾಯಿತು. ಅಷ್ಟೊಳ್ಳೆ ವ್ಯವಹಾರ ಇತ್ತು, ಯಾಕೆ ಈ ರೀತಿ ಆಯಿತು ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಎಲ್ಲಿ ಉದ್ಯಮದಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ದೆ ಅಲ್ಲಿ ಕಲ್ತದ್ದೇ ಮೂರೇ ವಿಷಯ: ಬಂದವರನ್ನು ಸ್ವೀಕಾರ ಮಾಡಿಕೊಂಡು ಅವರಿಗೆ ಸಾಂತ್ವನದ ಸಾಮಾನು ಕೊಡೋದು ಹೇಗೆ, ಅವರನ್ನು ಪ್ರೀತಿಯಿಂದ ಮಾತಾಡಿಕೊಳ್ಳೋದು ಹೇಗೆ, ವ್ಯವಹಾರ ಮಾಡೋದು ಹೇಗೆ ಅಂತ ಕೇಳಿದೆ. ಯಾವುದೇ ಒಂದು ದಿವಸ ನನ್ನ ಗಲ್ಲೆಯನ್ನು ಹೇಗೆ ನಾನು ಮೇಂಟೈನ್ ಮಾಡೋದು ಹೇಳಿ ಕಲಿಲಿಲ್ಲ. ಆ ಒಂದು ಉದ್ದೇಶದಲ್ಲಿ ನಾನು ಸೋತೆ. ಸೋತಾಗ ಒಂದು ಹೊತ್ತಿನ ಅನ್ನಕ್ಕೂ ಗತಿ ಇಲ್ಲದಿರುವಂತಹ ಸ್ಥಿತಿಯಲ್ಲಿ ನನ್ನ ಗುರುಸ್ವಾಮಿ ನನಗೆ ಸಾಂತ್ವನದ ಮಾತುಗಳ ನೆಡೆ, ನೀವು ಒಳ್ಳೇದಾಗ್ತೀರಾ, ಯಾವತ್ತೂ ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ ಅನ್ನುವಂತೆ ಹೇಳಿ, ಒಂದು ದಿವಸದ ಸಂದರ್ಭಕ್ಕೆ ನನಗೆ ಕಷ್ಟದ ಕಾಲದಲ್ಲಿ ತನಗೆ ಶಿಷ್ಯರು ಹಾಕಿದಂಥ ಬಂಗಾರದ ಮಾಲೆಯನ್ನೇ ನನಗೆ ಅಡವಿಟ್ಟು ಕೊಟ್ಟು ನಲವತ್ತು ಸಾವಿರವನ್ನು ತೆಗೆಸಿಕೊಟ್ಟಂತಹ ಪುಣ್ಯಾತ್ಮ ನನ್ನ ಗುರು. ಆ ಗುರು ಕೊಟ್ಟ ಆ ದಿನದ ಭಿಕ್ಷೆಯಿಂದ ನಾನು ಅವರೊಂದು ಮಾತು ಹೇಳಿದ್ರು ನನಗೆ, ಮಾಲೆ ನೀವು ಶಬರಿಮಲೆ ಮಾಲೆ ಹಾಕಿ, ಮಾಲೆ ಹಾಕಿ ನೀವು ಹೇಳ್ತೇನೆ ನಾನು ಏನಂತೇಳಿ, ಭಗವಂತ ನಿಮ್ಮನ್ನು ಬಿಟ್ಟಾಕುವುದಿಲ್ಲ ಅಂತೇಳಿ ನನ್ನ ಮಾಡಿದ ಇರುಮುಡಿ ಕಟ್ಟುವಾಗ ನನ್ನ ಕಣ್ಣಲ್ಲಿ ಕಣ್ಣೀರು ಇಳಿತದೆ. ಕಣ್ಣೀರು ಒರೆಸಿ ಒಂದು ಮಾತು ಹೇಳಿದರು. ಏನು ಹೇಳಿದರು? ನಾನು ಮಾಲೆ ಹಾಕುವುದು ಇಷ್ಟು ವರ್ಷ ಹಾಕಿದ್ದೇನೆ ಹೌದಂತೇಳಿ, ಆದರೆ ನನ್ನ ಈ ಕ್ಷೇತ್ರದಲ್ಲಿ ಅಯ್ಯಪ್ಪ ಸ್ವಾಮಿ ಇದ್ದಾನೆ ಅಂತೇಳಿ ಆದರೆ ನಿಮ್ಮ ಹತ್ರ ಒಂದು ಚಾಲೆಂಜ್ ಮಾಡ್ತೇನೆ ಅಂತ ಹೇಳಿದರು. ಏನು ಚಾಲೆಂಜ್? ನಾನಾಗ ಎರಡು ಸಾವಿರದ ಮೂರನೇ ಇಸ್ವಿ ನವೆಂಬರ್ ಇಪ್ಪತ್ತ ಎಂಟನೇ ತಾರೀಕು ನನ್ನ ಮೊದಲನೇ ದಿನ ಬಂದಾದ ದಿನ. ಇನ್ನು ಐದು ವರ್ಷಗಳ ಒಳಗೆ ಆಗ ನಾನು ಎಪ್ಪತ್ತ ಎಂಟು ಲಕ್ಷ ರೂಪಾಯಿ ನಾನು ಹೊರಗಿನವರಿಗೆ ಸಾಲವಾಗಿ ಕೊಡಲಿಕ್ಕುಂಟು, ನನಗೆ ಹನ್ನೆರಡು ಲಕ್ಷ ಚಿಲ್ಲರೆ ಬರಲಿಕ್ಕುಂಟು, ಬಾಕಿ ಎಲ್ಲ ನಾನು ಸಾಲದಲ್ಲೇ ಇದ್ದಂಥ ಆ ಸಂದರ್ಭದಲ್ಲಿ ಒಂದು ಇರುಮುಡಿ ಕಟ್ಟುವಾಗ ಆಡಿದಂಥ ನನ್ನ ಹೆಂಡತಿಯ ಬಂಗಾರ ಅಡವಿಟ್ಟದ್ದು ಏಲಮಾಗಿ ಹೋಗಿದೆ, ಬೆಳ್ಳಿಯ ಕರಿಯಮಣಿಗೆ ಒಪ್ಪ ಹಾಕಿಕೊಂಡು ಎರಡು ವರ್ಷ ಜೀವನ ತೆಗೆದಲ್ಲ ನನ್ನ ಸಂಗಾತಿ. ಆಗ ಆಡಿದ ಒಂದೇ ಮಾತವರು, ಕಣ್ಣೀರು ತೆಗಿಬೇಡಿ, ಭಗವಂತನಿದ್ದಾನೆ ಅಂತೇಳಿ ಹೇಳಿ, ಐದು ವರ್ಷದ ಒಳಗೆ ನೀವು ಕೊಡುವವರಿಗೆಲ್ಲ ಕೊಟ್ಟು ಒಂದು ಮನುಷ್ಯ ಅಂತೇಳಿ ಆದರೆ ನೀವು ಏನನ್ನ ಸ್ವಾಮಿಯ ಸನ್ನಿಧಾನಕ್ಕೆ ಅರ್ಪಿಸ್ತೀರಿ ಕೇಳಿದರು. ನಾನೇನು ಕಡು ಬಡವ, ನನ್ನಲ್ಲಿ ಏನಿಲ್ಲ, ನಾನೇನು ಅರ್ಪಿಸಿಲ್ಲ, ನನ್ನ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ತೇನೆ ವರ್ಷಂ ಪ್ರತಿ. ಆಗ ಏನಾಗ್ತದೆ ಅಂತ ಹೇಳಿದರೆ ಬನ್ನಿಮಠ ಗ್ರೌಂಡ್ನಲ್ಲಿ ಉತ್ಸವ ನಡೆಯುವಂಥದ್ದು.
ಆ ಉತ್ಸವ ನಿಮ್ಮ ಕೈಯಿಂದ ಭಗವಂತ ಮಾಡಿಸ್ಕೊಳ್ತಾನೆ ಅಂತ ಹೇಳಿದ್ರು. ಅದೇ ರೀತಿ ಐದು ವರ್ಷದಲ್ಲಿ ನಾನು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಏನು ಬೀದಿ ಬಿಕಾರಿಯಾಗಿ ಹೊರಗೆ ನಿಲ್ಲಕ್ಕೆ ಮನೆಯೂ ಇಲ್ಲದೆ ಒಂದು ಸೂರು ಮಾಡಿಕೊಳ್ಕೊಂಡು ಕೂತ್ಕೊಳ್ತೇನೆ ಇಲ್ವ ಅಂತ ಎಣಿಸಿಕೊಂಡು ನಾನು ಮಾಲೆ ಧರಿಸಿದ್ದೆ. ಆ ಹೊತ್ತು ಐದು ವರ್ಷದಲ್ಲಿ ನಾನು ಯಾವ ಸ್ಥಿತಿಗೆ ಬಂದೆ ಅಂತ ಹೇಳಿದರೆ ಅದಕ್ಕೆ ಮೂಲ ಕಾರಣ ಹಾಗೆ ನನ್ನ ನಾನಂತ ಹೇಳಿ ಅಲ್ಲ, ನನ್ನಂತ ಎಷ್ಟೋ ಭಕ್ತರಿಗೆ, ಎಷ್ಟೋ ಜನರಿಗೆ ಈ ಕ್ಷೇತ್ರದಲ್ಲಿ ಸಂತಾನ ಭಾಗ್ಯ ಬಂದದ್ದಿರ್ಬೋದು, ವ್ಯವಹಾರ ಅಭಿವೃದ್ಧಿಯಾಗಿದ್ದಿರ್ಬೋದು, ಆರೋಗ್ಯದಲ್ಲಿ ಏರುಪೇರಾದ ಸರಿಯಾಗಿದ್ದಿರ್ಬೋದು, ಎಷ್ಟೋ ಜನ ಎಷ್ಟೋ ನಿದರ್ಶನಗಳಿದೆ. ಹೇಳ್ತಾ ಕೂತ್ಕೊಂಡ್ರೆ ಇದು ವೇದಿಕೆ ಸಾಕಾಗುವುದಿಲ್ಲ, ಮಾತಾಡಲಿಕ್ಕೆ ತುಂಬ ಇದೆ, ಹೊತ್ತಾಗಿದೆ. ಪ್ರಕಾಶ್ ಮೆಲೋಡಿಸ್ನವರಿಗೆ ನಾವು ಅವಕಾಶನ ಮಾಡಿಕೊಡಲೇಬೇಕು. ನಾನು ಇಷ್ಟೇ ಹೇಳ್ತಿರುವಂಥದ್ದು. ಇವತ್ತು ವೇದಿಕೆಯಲ್ಲಿ ಜಗ್ಮಲ್ಯ ಸರ್ ಇದ್ದಾರೆ. ಕೂತಲ್ಲೇ ಒಂದು ಮಾತಾಡಿದ್ರು ಅವರು, ನಾಳೆ ಅನ್ನ ಸಂತರ್ಪಣೆಗೆ ಎಷ್ಟು ಜನ ಸೇರ್ಬೋದು ಅಂತ ಹೇಳಿದ್ರು. ಒಂದು ಮೂರರಿಂದ ಮೂರುವರೆ ಸಾವಿರ ಜನ ಸೇರ್ಬೋದು ಅಂತೇಳಿದ್ರು. ಎಷ್ಟು ಅಕ್ಕಿ ಖಾಲಿ ಆಗ್ಬೋದು ಅಂತೇಳಿದರು. ಮೂರುವರೆಯಿಂದ ನಾಲ್ಕು ಕ್ವಿಂಟಲ್ ಅಕ್ಕಿ ಹೋಗ್ಬೋದು ಅಂತೇಳಿ. ಐದು ಕ್ವಿಂಟಲ್ ಅಕ್ಕಿ ನನ್ನ ಲೆಕ್ಕದಲ್ಲಿ ನಾಳೆ ತನ್ನಿ ಕಳಿಸಿಕೊಡ್ತೇನೆ ಅಂತ ಹೇಳಿದರು. ನಾವು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗೆ ಅವರು ಹೇಳಿದರು ಮಾತನ್ನು ಉಲ್ಲೇಖ ಮಾಡಿದರು. ಈ ಕ್ಷೇತ್ರ ಜೋಗಿ ಜಂಗಮರ ಮಠದಿಂದ ಇದಾದರೂ ಇದ್ರೂ ಕೂಡ ಅದಕ್ಕಿಂತ ಮೊದಲು ಕಾರ್ಕಳ ವೆಂಕಟರಮಣ ಸ್ವಾಮಿ ಓಕುಳಿ ಸ್ನಾನಕ್ಕೋಸ್ಕರ ಈ ಕ್ಷೇತ್ರಕ್ಕೆ ಬರ್ತಿದ್ರಂತೆ. ಕಾರಣ ಕಾರಣಾಂತರದಿಂದ ಈ ದಿಕ್ಕಿಗೆ ಬರೋದು ನಿಲ್ಲಿಸಿ ರಾಮಸಮುದ್ರದ ಆಚೆಗೆ ಓಕುಳಿ ದೇವರು ಸ್ನಾನಕ್ಕೆ ಹೋಗುವಂತಹ ಇದು ಬಂದಾಗ ಇಲ್ಲಿಗೆ ಬರಲಿಕ್ಕೆ. ಈ ಜೋಗಿನ ಕೆರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ವರ್ಷಕ್ಕೊಮ್ಮೆ ಗುರುಸ್ವಾಮಿ ಮಾಲೆ ಹಾಕ್ತಾರೆ. ಶಿಷ್ಯವೃಂದ ಅಂತ ಹೇಳಿದ್ರೆ ಗುರುಸ್ವಾಮಿದು ನೂರರಿಂದ ನೂರೈವತ್ತು. ಆ ಹೊತ್ತಿಗೆ ಎಲ್ಲರೂ ಇದ್ದಾರೆ. ಗುರುವನ್ನು ಹುಡುಕಿ ಬರೋದು ನವೆಂಬರ್ನಲ್ಲಿಯೇ, ಮತ್ತೆ ಗುರು ಶಿಷ್ಯಂದ್ರು ಇಲ್ಲೆಲ್ಲಿಯೋ. ನಾವು ಸಹ ಹಾಗೆ ಮಾಡಿರೋದು. ಹಾಗೆ ನಾನು ಇಷ್ಟೇ ಹೇಳುದು, ಯಾವಾಗ ನಾವು ಸಾರ್ವಜನಿಕ ಗಣೇಶ ಗಣೇಶ ವಿಸರ್ಜನೆ ಮಾಡಲಿಕ್ಕೆ, ಶಾರದೆಯನ್ನು ವಿಸರ್ಜನೆ ಮಾಡಲಿಕ್ಕೆ ಎಲ್ಲ ನಾವು ಇಲ್ಲಿ ಒಂದು ಅವಕಾಶ ಮಾಡಿ ಬನ್ನಿ ಅಂತೇಳಿ ಕರೆದು ಜಗ್ಮಲ್ಯರಂಥವರಿಗೆ ಈ ಕ್ಷೇತ್ರ ಕಾಣಲಿಕ್ಕೆ ಶುರುವಾಯಿತು. ಪುನಃ ನೆನಪಾಯ್ತು ಅವರಿಗೆ. ಬಂದರು, ಬಂದ ದಿವಸ ಕಿಸೆಯಲ್ಲಿ ತೆಗೆದ್ರು, ಹೀಗೆ ಕೊಟ್ಟರು. ಕೊಟ್ಟ ನೋಡುವಾಗ ಹತ್ತು ಸಾವಿರ ದುಡ್ಡುಂಟು, ನಮಗೆ ಆಗೋದು ಅಮೃತ. ಸೊ ಹಾಗೆ ಅಂತ ಎಷ್ಟೋ ದಾನಿಗಳಿದ್ದಾರೆ ನೋಡಿ. ಈ ಒಂದು ಸೂರಿನಡಿಯಲ್ಲಿ ನಾವಿವತ್ತು ನಿಂತಿದ್ದೇನೆ ಅಂತ ಹೇಳಿದರೆ ಶಿವಾನಿ ಮಹಾಬಲ್ ಶೆಟ್ಟಿ ಐದು ಲಕ್ಷ ರೂಪಾಯಿಯನ್ನು ಕೊಟ್ಟು ಕಳೆದ ಬಾರಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಬೇಕಿದ್ರೆ ಧೂಳಲ್ಲಿ ಕೂತ್ಕೊಂಡು ಆ ರೀತಿಯೆಲ್ಲ ಒಂದು ವ್ಯವಸ್ಥೆ ಇದ್ದಂಥ ಕಾರಣ ಆ ಇವತ್ತು ಆ ಒಂದು ಹಾಲನ್ನು ಮಾಡಿಕೊಟ್ಟಿದ್ದು ಎಷ್ಟೋ ಜನರ ಬಡಬಗ್ಗರಿಗೆ ಮತ್ತೊಬ್ಬರಿಗೆ ಅವಕಾಶ, ಒಂದು ಏನೋ ಒಂದು ಒಳ್ಳೆಯ ಕಾರ್ಯ ಮಾಡಲಿಕ್ಕೆ ಅವಕಾಶ ಸಿಗ್ತಾ ಉಂಟು. ಇದಕ್ಕೆಲ್ಲ ಒಂದು ಪ್ರೇರೇಪಣೆ ಬೇಕಲ್ಲ, ಒಬ್ಬ ಯಜಮಾನ ಬೇಕಲ್ವ. ಗುರುಸ್ವಾಮಿ ಹೇಗೋ ಶಿಷ್ಯರೊಂದದವರೆಗಿದ್ದಾರೆ, ಅವರದ್ದೇ ಆದ ಕೆಲವೊಂದು ಕೆಲಸ ಕಾರ್ಯಗಳಿರ್ತದೆ. ಒಂದು ಸಮಿತಿ ಅಂತೇಳಿದೆ, ಆ ಸಮಿತಿಗೊಬ್ಬ ಮುಂದಾಳು ಬೇಕಲ್ವಾ. ಆ ಮುಂದಾಳು ಇದರ ಮೊದಲು ನಾನಿದ್ದೆ, ನನಗಿಂತ ಮೊದಲು ಬೇರೆಯವರಿದ್ದರು. ಒಬ್ಬ ಎಂಟೆದೆಯ ಬಂಟನನ್ನು ಹುಡುಕಿದೆವು. ಆ ಬಂಟ ಬಂದು ಯಾವಾಗ ಇಲ್ಲಿ ಸೇರಿದ್ರ ಒಟ್ಟುಗೂಡ್ಲಿಕ್ಕೆ ಶುರುವಾಯಿತು. ಮಾತಿನ ಮಲ್ಲ, ಮಾತನ್ನಲ್ಲೇ ಜನರನ್ನು ಆಕರ್ಷಿಸಿ ಈ ಕ್ಷೇತ್ರದ ಬಗ್ಗೆ ಜನರಲ್ಲಿ ಒಳ್ಳೆಯ ಅಭಿಪ್ರಾಯವನ್ನು ಮೂಡಿಸಿ ಅವರನ್ನೆಲ್ಲ ಇಲ್ಲಿಗೆ ಬರುವ ಹಾಗೆ ಮಾಡಿಕೊಂಡು ಇಷ್ಟೆಲ್ಲ ಒಂದು ಅಭಿವೃದ್ಧಿ ನಾವು ಹೇಳಲಿಕ್ಕೆ ಇಷ್ಟು ಖುಷಿ ಆಗ್ತದೆ. ಮೊದಲು ನಾವಿಲ್ಲಿ ಬರುವಾಗ ಹೇಗಿತ್ತು, ನಿಲ್ಲಿಕ್ಕೊಂದು ಮಾಡೂ ಇಲ್ಲ ನಮಗೆ, ಕೂತ್ಕೊಳ್ಳಿಕ್ಕೊಂದು ನೆಲವೂ ಇಲ್ಲ ನಮಗೆ, ನಿಲ್ಲಿಕ್ಕೆ ಮಲಗಲಿಕ್ಕೊಂದು ಇದು ಇಲ್ಲ ನಮಗೆ, ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ, ಏನಿಲ್ಲ, ಎಲ್ಲೆಲ್ಲಿಯೋ ಹೋಗುವಂಥದ್ದು. ಒಂದು ಮೂತ್ರ ವಿಸರ್ಜನೆ ಕೂಡ ಎಲ್ಲಿ ಹೋಗಬೇಕು, ಮಲ ವಿಸರ್ಜನೆ ಕೂಡ ಬೆಳಗಿನ ಜಾವ ಇದ್ದು ಒಬ್ಬರದ್ದೊಬ್ಬರು ಮು ತುಳಿದುಕೊಂಡು ಹೋಗುವಂಥ ಸ್ಥಿತಿಯಲ್ಲಿದ್ದ ಸ್ಥಿ ಪರಿಸ್ಥಿತಿ ಇವತ್ತು ಇಷ್ಟೊಂದು ರೀತಿಯಲ್ಲಿ ಒಳ್ಳೆಯದಾಗಿ ಒಂದು ಹಾಲ್ ಆಗಿದೆ, ಟಾಯ್ಲೆಟ್ ಆಗಿದೆ, ಬಾತ್ರೂಮ್ ಆಗಿದೆ, ಅನ್ನ ಛತ್ರ ಆಗಿದೆ. ಈ ಸಂದರ್ಭದಲ್ಲಿ ಮಾನ್ಯ ಸುನಿಲ್ ಕುಮಾರ್ ವೇದಿಕೆಯಲ್ಲಿ ಇರಬೇಕಿತ್ತು. ಕೋಟ ಶ್ರೀನಿವಾಸ ಪೂಜಾರಿಯಲ್ಲಿ ಕೂಡ ನಾವು ವಿನಂತಿ ಮಾಡಿದ್ದೆವು, ಶಾಸಕರಲ್ಲಿ ಕೂಡ ವಿನಂತಿ ಮಾಡಿದ್ದೆವು. ನಮ್ಮ ವಿನಂತಿಗೆ ಓಗೊಟ್ಟು ಐದು ಲಕ್ಷ ಅನುದಾನವನ್ನು ಕೊಟ್ಟು ಈ ಬಾರಿ ಅನ್ನಛತ್ರದ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಈ ವೇದಿಕೆಯ ಮೂಲಕ ನಿಮ್ಮೆಲ್ಲರ ಮೂಲಕ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಇನ್ನು ಹೆಚ್ಚೇನು ಮಾತಾಡಲಿಕ್ಕೆ ಬಯಸುವುದಿಲ್ಲ. ಈ ಕ್ಷೇತ್ರದಲ್ಲಿ ಪ್ರತಿ ತಿಂಗಳು ನಡೆಯುವಂತಹ ಸಂಕ್ರಮಣ ಪೂಜೆ, ವರ್ಷಕ್ಕೊಮ್ಮೆ ನಡೆಯುವಂಥ ಅಯ್ಯಪ್ಪನ ದೀಪೋತ್ಸವ, ಪ್ರತಿ ವರ್ಷವೂ ಕೂಡ ನಡೆಯುವಂಥ ಸಾರ್ವಜನಿಕ ಅನ್ನ ಸಂತರ್ಪಣೆ, ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಗವಂತ ಭಕ್ತರಾದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇರಬೇಕು. ಈ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸ್ತಾ ಇರಬೇಕು, ದೇವರ ಕೃಪೆಗೆ ಪಾತ್ರರಾಗಬೇಕು. ಇನ್ನೂ ಕೂಡ ನನ್ನ ಗುರುವಿದು ಆಸೆ ಇವತ್ತಿಗೆ ಮುಗಿಲಿಲ್ಲ. ಗುರುವಿದು ಇನ್ನೊಂದು ಆಸೆ ಇದೆ. ನನ್ನ ಟೈಮ್ ಎಷ್ಟು ಸಮಯ ಇದೆ ಇಲ್ಲಿಯೋ ಗೊತ್ತಿಲ್ಲ, ಅಷ್ಟರೊಳಗೆ ನಂದು ಶಿಲಾಮಯ ದೇಗುಲದೊಳಗೆ ನನ್ನ ಅಯ್ಯಪ್ಪನನ್ನು ನಾನು ನೋಡುವಂಥ ಭಾಗ್ಯ ನನಗೆ ಸಿಗಬೇಕು. ಜೋರಾದ ಚಪ್ಪಾಳೆಯನ್ನು ಕೊಡಿ ಅವರಿಗೆ. ಅವರ ಆಸೆ ಈಡೇರಲಿ ಅಂತೇಳಿ ಆ ಭಗವಂತನ ಹತ್ರ ನಾವು ಪ್ರಾರ್ಥನೆಯನ್ನು ಮಾಡೋಣ. ಅವರೇನು ಕನಸು ಕಟ್ ಕಂಡಿದ್ರು ಆ ಕನಸು ನನಸಾಗಲಿ ಅಂತೇಳಿ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡುವ ಅಂತ ಹೇಳುತ್ತಾ, ಇಷ್ಟೊತ್ತು ಈ ಕ್ಷೇತ್ರಕ್ಕೋಸ್ಕರ ದುಡಿದಂಥ ಎಲ್ರಿಗೂ ಕೂಡ, ಕೊಟ್ಟಂಥ ಎಲ್ಲ ದಾನಿಗೂ ಕೂಡ, ಎಲ್ಲರನ್ನೂ ಕೂಡ ಸ್ಮರಿಸುತ್ತಾ, ಒಂದೇ ಮಾತನ್ನೇ ಅವರಿಗೆಲ್ಲ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ವೇದಿಕೆಯಲ್ಲಿ ನನಗೆ ಅಧ್ಯಕ್ಷ ಸ್ಥಾನ ಮಾಡಿಕೊಟ್ಟಂಥ ನಿಮಗೆ ಅಯ್ಯಪ್ಪ ಸ್ವಾಮಿ ಭಕ್ತರ ಸಮಿತಿ ಕೂಡ ಹೃತ್ಪೂರ್ವಕವಾದ ಧನ್ಯ ಧನ್ಯವಾದಗಳನ್ನು ತಿಳಿಸ್ತಾ, ಜಗ್ಮಲ್ಲರಿಯೂ ಕೂಡ ಇನ್ನೊಮ್ಮೆ ನಾನು ಪ್ರಾರ್ಥಿಸುತ್ತಾ, ಇನ್ನು ಆಗುವಂತಹ ಒಳ್ಳೊಳ್ಳೆಯ ಒಂದು ಕೆರೆಯ ಬಿಚಾವಣಿ, ಒಂದು ಕೆರೆಯ ಅಭಿವೃದ್ಧಿ ಮಾಡಬೇಕಂತ ಹೇಳಿದ್ದೇವೆ. ಅವರಲ್ಲಿ ಕೂಡ ನಾನು ವೇದಿಕೆಯಲ್ಲಿ ಕೂತಾಗ ಒಂದು ಮಾತು ಹೇಳಿದೆ, ಏನು ಅಭಿವೃದ್ಧಿ ಮಾಡಲಿಕ್ಕೆ ಹೊರಟಿದೆ ಆವತ್ತು ನಿಮ್ಮಂತಹ ನೀವೊಬ್ಬರೇ ಮಾಡಿ ಅಂತ ಹೇಳುವುದಿಲ್ಲ, ನಿಮ್ಮಂಥವ್ರು ಹತ್ತಿಪ್ಪತ್ತು ಜನರನ್ನು ಒಟ್ಟಾಗಿ ಸೇರಿಕೊಂಡು ಅಭಿವೃದ್ಧಿ ಮಾಡುವ, ಇಲ್ಲಿ ಒಂದು ಶಿವತಿ ಕೆರೆ ಇದ್ದ ಹಾಗೆ ಜೋಗಿನ ಕೆರೆ ಉಂಟಂತೇಳಿ ಗುರುತಿಸಿದ್ದನ್ನು ಇಂಪ್ರೂವ್ಮೆಂಟ್ ಮಾಡುವ ಅಂತ ಹೇಳುವಂಥ ಅವರಲ್ಲಿ ಒಂದು ಬೇಡಿಕೆಯನ್ನು ಇಡ್ತಾ ಮತ್ತೊಮ್ಮೆ ವಂದನೆಗಳು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.